ವೀಕ್ಷಕರೇ, ಮತ್ತೊಂದಿಷ್ಟು ಹಾಡನ್ನು ಕೇಳೋಣ, ಹಾಡಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಡು ಹಾಡೋದಕ್ಕೆ ಸಿದ್ಧವಾಗಿದ್ದಾರೆ ಅಡಿಗ ಮೇಡಮ್ ಅವರು. ಧನ್ಯಶ್ರೀ ಅವರೇ, ಯಾವ ಹಾಡು ಹಾಡ್ತೀರಿ? ಪ್ರಶ್ನೆಯ ರೂಪದಲ್ಲಿ ನೋಡೋಣ.
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು. ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು.
ಅದ್ಭುತವಾದಂಥ ಗೀತೆ. ಈ ಗೀತೆಯ ಪಲ್ಲವಿಯನ್ನು ಯಾರು ಹಾಡ್ತೀರಿ? ಹೇಗೆ ಆರಂಭವಾಗುತ್ತೆ ಈ ಭಾವಗೀತೆ? ಯಾರಾದರೂ ಹಾಡ್ತೀರಾ? ಹಾಡೋರಿದ್ರೆ ದಯವಿಟ್ಟು ಬನ್ನಿ. ಯಾರೂ ಇಲ್ವಾ ಹಾಡೋರು? ಈ ಕಡೆ ಯಾರಾದರೂ ಹಾಡ್ತೀರಾ? ಪ್ರಯತ್ನಿಸಬಹುದು ಕೊನೆ ಪಕ್ಷ. ಹೋಗಲಿ, ಹಾಡನ್ನು ಬರೆದವ್ರು ಯಾರು ಅಂತ ಹೇಳ್ತೀರಾ?
ಕುವೆಂಪು.
ಬನ್ನಿ ಬನ್ನಿ ಬನ್ನಿ, ಹತ್ರಕ್ಕೆ ಬನ್ನಿ. ಈ ಹಾಡನ್ನು ಬರೆದದ್ದು ಕುವೆಂಪು ಅಂತ ಹೇಳ್ತಾ ಇದ್ದೀರಿ.
ಕುವೆಂಪು. KV ಪುಟ್ಟಪ್ಪನವರು. ಹೌದು, KV ಪುಟ್ಟಪ್ಪನವರು.
KV ಪುಟ್ಟಪ್ಪನವರು.
ಹ್ಞೂ,
ಪೂರ್ತಿ ಹೆಸರು
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಬರೆದದ್ದು ಅಂತ ಹೇಳಿದ್ರು.
ಪುಟ್ಟಪ್ಪ. ಹ್ಞೂ,
ಉತ್ತರ ಸರಿಯಾಗಿದೆ. ಕುವೆಂಪು ಬರೆದಂಥ ಭಾವಗೀತೆಯ ಚರಣವನ್ನು ಕೇಳಿದ್ವಿ.
ಹಾಂ, ರಾಮಕೃಷ್ಣ, ಚಾಮರಾಜನಗರದಿಂದ ಬಂದಿದ್ದೀನಿ.
ತಮ್ಮ ಪರಿಚಯ? ಚಾಮರಾಜನಗರದಿಂದ.
ಹಾಂ, ಹೌದು.
ತುಂಬ ಸಂತೋಷ. ಪುಸ್ತಕವನ್ನು ಸ್ವೀಕರಿಸಿ. ನೆಟ್ ನೋಟ ಸುಧೀಂದ್ರ ಹಾಲ್ದೊಡ್ಡೇರಿ ಬರೆದಿರುವಂಥದ್ದು.
Thank you sir, ಧನ್ಯವಾದಗಳು.
ಈ ಹಾಡಿನ ಪಲ್ಲವಿಯನ್ನು ಕೇಳಿಬಿಡೋಣ ಅಲ್ವಾ? ಎಲ್ಲರೂ ಗೊತ್ತಾಗಲ್ಲ ಯಾವ ಹಾಡಿದ್ದು ಅಂತ.
ಬಾರಿಸು Kannada ಡಿಂಡಿಮವನ.
ಗೊತ್ತಾ?
ಹಾಂ,
ಹೇಳಿ ಮತ್ತೆ,
ಹಾಡು ಪೂರ್ತಿ ಬರಲ್ಲ, ಸುಮ್ಮನೆ ಒಂದು ಪಲ್ಲವಿ ಹೇಳ್ಬೋದು ಅಷ್ಟೇ.
ಸಾಲು ಹೇಳಿ, ರಾಗವಾಗಿ ಏನು ಬೇಡ.
ಯಾಕಂದರೆ ನಮ್ಮ ವಾಯ್ಸ ರಾಗ ಎಲ್ಲ ಅಷ್ಟು ಚೆನ್ನಾಗಿಲ್ಲ ಅಲ್ಲ. ಬಾರಿಸು Kannada ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಓ ಕರ್ಸು Kannada ಡಿಂಡಿಮವ, ಸತ್ತೆಂತಿಹ ಜನರನ್ನು ಬಡಿದೆ ಪೆರಿಸು, ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತರದಲ್ಲಿ ಹರಸು, ಬಾರಿಸು Kannada ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಹೃದಯ ಶಿವ ಬಾರಿಸು ಡಿಂಡಿಮವ ಬಡಿದೆ ಚರಿಸು ಕಚ್ಚಾಡುವರನು ಕೂಡಿಸು ಒಲಿಸು ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು ತೆರದಲ್ಲಿ ಹರಸು.
ತುಂಬ ವರ್ಷ ಆಗಿದೆ.